ಪ್ರಾಚೀನ ಕಾಲದಲ್ಲಿ ಭೂಮಿಯ ಮಧ್ಯಭಾಗದಲ್ಲಿ ಸ್ಥಿತವಾಗಿದ್ದ ಒಂದು ಶಕ್ತಿಶಾಲಿ ರಾಜ್ಯ ತೇಜವನಪುರ. ಈ ರಾಜ್ಯವನ್ನು ಧರ್ಮದ ಹಾದಿಯಲ್ಲಿ ನಡೆಸುತ್ತಿದ್ದನು ಮಹಾತ್ಮ ರಾಜ ಆದಿತ್ಯವರ್ಮ. ಅವರ ದೇವತೆಗೆ ಸಮಾನವಾದ ಶಿಷ್ಟಾಚಾರ, ಜ್ಞಾನ ಮತ್ತು ಶೌರ್ಯಕ್ಕೆ ಹೆಸರು ತಲುಪಿತ್ತು. ಒಂದು ದಿನ ರಾಜಮನೆತನದ ಕೆಳಗಿನ ಗುಪ್ತ ಗೃಹದಲ್ಲಿ ಪುರಾತನ ಋಷಿಗಳಿಂದ ಬರೆಯಲಾದ ಅಗ್ನಿಕುಂಭ ಎಂಬ ಮಾಯಾಜಾಲದ ಕುರಿತ ಗ್ರಂಥ ಸಿಕ್ಕಿತು. ಅದು ಹೇಳುತ್ತಿತ್ತು, ಅಗ್ನಿಕುಂಭವೆಂಬುದು ದೇವತೆಯಿಂದ ಮೋಹಿತರಾದ ಮಾನವರಿಗೆ ಶುದ್ಧ ಜ್ಞಾನ ಹಾಗೂ ಅಮೋಘ ಶಕ್ತಿ ನೀಡುವ ಪಾತಾಳದ ಕುಂಭ. ಆದರೆ ಅದನ್ನು ಹೊಂದುವುದು ಸುಲಭವಲ್ಲ, ನೀತಿವಂತನು ಮಾತ್ರ ಅದನ್ನು ತಲುಪಬಹುದು. ಇದನ್ನು ಕೇಳಿದ ರಾಜನು ತನ್ನ ಧರ್ಮಪಥದಲ್ಲಿ ನಡೆಯುವ ಮಗ ಯುಧಿಷ್ಠಿರನನ್ನು ಕುಂಭವನ್ನು ಹುಡುಕಲು ಕಳುಹಿಸುತ್ತಾನೆ. ಯಾತ್ರೆ ಪಾತಾಳದ ಗವಿಗಳು, ಅಗ್ನಿದ್ರೋಗದ ಜ್ವಾಲಾಮುಖಿಗಳು, ನದಿಯ ರೂಪದಲ್ಲಿರುವ ನಾಗದೇವಿಯ ಪರೀಕ್ಷೆಗಳು ಮತ್ತು ಅವಿಧೇಯ ಮನಸ್ಸುಗಳನ್ನು ತೋರಿಸುವ ಮಾಯಾಮೃಗಗಳ ದಾಟಿ ಸಾಗುತ್ತಿತ್ತು. ಯುಧಿಷ್ಠಿರನಿಗೆ ಮಾರ್ಗದಲ್ಲಿ ನಾಲ್ವರು ಸಹಾಯಕರಾಗಿ ಸೇರುತ್ತಾರೆ: ಶ್ರದ್ಧಾ, ಭಕ್ತಿ, ಬುದ್ಧಿ, ಜ್ಞಾನ, ಶಕ್ತಿ, ಬಲ ಮತ್ತು ಸತ್ಯ, ಪ್ರಾಮಾಣಿಕತೆ. ಅವರು ನಾಲ್ಕು ಬಾಗಿಲುಗಳ ಪರೀಕ್ಷೆ ದಾಟಿ ಕೊನೆಗೆ ಅಗ್ನಿಕುಂಭ ಎದುರಿಗೆ ನಿಂತರು. ಆದರೆ ಅದು ಯುಧಿಷ್ಠಿರನನ್ನು ಸ್ವೀಕರಿಸಲಿಲ್ಲ. ಏಕೆಂದರೆ ಅವನ ಹೃದಯದಲ್ಲಿ ಜ್ಞಾನದ ಗರ್ವವಿತ್ತು. ಆತನು ತನ್ನ ತಪ್ಪು ಅರಿತು ನಮನ ಮಾಡಿದಾಗ ಮಾತ್ರ ಕುಂಭ ತನ್ನ ಬೆಳಕನ್ನು ಹೊರಹಾಕಿತು. ಅಗ್ನಿಕುಂಭದಿಂದ ಹೊರಬಂದಿತ್ತು, ಜ್ಞಾನವಿಲ್ಲದ ಶಕ್ತಿ ವ್ಯರ್ಥ, ಶಕ್ತಿಯಿಲ್ಲದ ಧರ್ಮ ದುರ್ಬಲ. ಇಬ್ಬರ ಸಮ್ಮಿಲನವೇ ಸತ್ಯದ ದಾರಿಯೆಂದು. ಅಂತಿಮವಾಗಿ ಯುಧಿಷ್ಠಿರನು ಕುಂಭವನ್ನು ರಾಜ್ಯಕ್ಕೆ ತರಲಿಲ್ಲ, ಬದಲಿಗೆ ಅದರ ಜ್ಞಾನದ ಬೆಳಕನ್ನು ಹಂಚಿದನು ಪ್ರಜೆಗಳ ಹೃದಯಗಳಲ್ಲಿ.